ಸೋಯಾಬೀನ್ಸ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಇಲ್ಲಿ ಕೊತ್ತಂಬರಿ, ಇದು ಜೀರಿಗೆ, ಮೆಣಸಿನ್ಕಾಯಿ ಮತ್ತು ತೆಂಗಿನಕಾಯಿ, ಸ್ವಲ್ಪ ಮೆಣಸು ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದೆರಡು ಟೊಮಾಟೊ, ಹಾಗೆ ಸೋಯಾಬೀನ್ಸ್ ಸ್ವಲ್ಪ ನೆನೆಸಿ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡು, ಸ್ವಲ್ಪ ಚಕ್ಕೆ ಲವಂಗ, ಒಂದು ಏಲಕ್ಕಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ರೆಸಿಪಿ ತೋರಿಸ್ತಾಯಿಲ್ಲ, ಮಾಮೂಲಿ ವಿಡಿಯೋ, ನಾರ್ಮಲ್ ವಿಡಿಯೋ ತೋರಿಸ್ತಾ ಇದ್ದೀನಿ. ನೋಡಿರಿ, ಇದು ಪೇಸ್ಟು ಎಲ್ಲ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡಿಕೊಂಡು ಉಪ್ಪೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಅಕ್ಕಿ ನೆನೆಸ್ಕೊಂಡಿದ್ದೀನಿ ನಾನು. ನೋಡಿರಿ, ಇಲ್ಲಿ ಅಕ್ಕಿ ನೆಂದಿತ್ತೆ. ಇವಾಗ ಇದು ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ಸ್ವಲ್ಪ ಗರಂ ಮಸಾಲ, ಕೆಂಪು ದಾರ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಪುಡಿ ಖಾರ ಇರಬೇಕು. ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಇವಾಗ ಇದು ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಸೋಯಾಬೀನ್ಸ್ ಪಲಾವ್ನು ಚೆನ್ನಾಗಿರುತ್ತೆ, ಮಾಡಿ ನೋಡಿ ನೀವು ಟೇಸ್ಟು. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ವಿಡಿಯೋ, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ನಮ್ಮ ನೋಡ್ರಿ, ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಇವಾಗ ಕುಕ್ಕರ್ ನೀಡಲ್ಲಿ ಹಾಕ್ತಾಯಿದ್ದೀನಿ. ಇವಾಗ ಒಂದೆರಡು ವಿಜಿಲ್ ಆದರೆ ಸಾಕು, ಅನ್ನ ರೆಡಿಯಾಗಿರುತ್ತೆ. ಸೋಯಾಬೀನ್ಸ್ ಬಿರಿಯಾನಿ, ವೆಜ್ ಬಿರಿಯಾನಿ ಚೆನ್ನಾಗಾಗುತ್ತೆ ನೋಡಿರಿ, ಈ ಥರ ಬಂದಿತ್ತು. ಇದು ಮನೆ ಅಕ್ಕಿ, ಅಂದರೆ ಹೊಲದಲ್ಲಿ ಬೆಳೆದಿರೋ ಅಕ್ಕಿ, ಅಂಗಡಿದು ಅಲ್ಲ. ಈ ಥರ ಚೆನ್ನಾಗಾಗುತ್ತೆ, ಮಕ್ಕಳು ತಿನ್ನೋಕ್ಕೂ ಚೆನ್ನಾಗಿ ಬೆಂದಿತ್ತೆ, ಇಷ್ಟಪಟ್ಟು ತಿಂತಾರೆ. ಸೋಯಾಬೀನ್ಸ್ ಪಲಾವ್ ಸೂಪರ್ ಟೇಸ್ಟ್ ಆಗಿತ್ತೆ. ಈ ಥರ ಮಾಡಿ ನೋಡಿ ತಿನ್ನಿ. ಸಂಡೇ ನಾನ್ ವೆಜ್ ತಿನ್ನಲ್ದವರು ಈ ಥರ ಎಲ್ಲ ಮಾಡ್ಕೊಂಡು ತಿನ್ಬೋದು. ಇವಾಗ ಶ್ರಾವಣ ಮುಗೀತಾ ಬಂತು. ಇವಾಗ ಮಟನ್ ಚಿಕನ್ ಎಲ್ಲ ನೆಕ್ಸ್ಟ್ ಸಂಡೇಗೆ ಸ್ಟಾರ್ಟು. ಹಾಗಾಗಿ ಇವಾಗ ಇನ್ನು ಗಣೇಶ ಹಬ್ಬ ಎಲ್ಲ ಮುಂದೆ ಐತಲ್ಲ, ಅದರಿಂದ ಮಾಡೋಕ್ಕಾಗಿಲ್ಲ. ಇವಾಗ ಸೋಯಾಬೀನ್ಸ್ ಬಿರಿಯಾನಿ ಮಾಡಿದ್ದು. ಬನ್ನಿ ತಿನ್ನೋಣ.
ಹೇಗಿತ್ತು ಗುಂಬೈ? ಖಾರ. ವೆಜ್ ಕುರ್ಮ ಮಾಡೋಕ್ಕೆ ಎಲ್ಲ ಮಿಕ್ಸ್ ತರಕಾರಿ, ಬಟಾಣಿ, ಇದು ನವಿಲು ಕೋಸು, ಏನಂತಾರೆ ಎಸ್ ಇದಕ್ಕೆ ಏನಂತಾರೆ, ಬ್ರೋಕೋಲಿ, ಹಾಂ, ಹಾಗೆ ಕ್ಯಾರೆಟ್, ಆಲೂಗಡ್ಡೆ, ಬೀನ್ಸ್, ಹಾಂ, ಬ್ರೋಕ್ಲಿ ಇದು ಈಗ ಗೊತ್ತಿಲ್ಲದ ಮೇಲೆ ಹೇಳ್ಬೇಕು, ಗೊತ್ತಿತ್ತು ಆದರೆ ಸಡನ್ಸಿ ಬಾಯಿಗೆ ಬಂದಿಲ್ಲ. ಹಾಗೆ ನವಿಲು ಕೋಸು, ಬೀನ್ಸು, ಬಟಾಣಿ ಎಲ್ಲ ಮಿಕ್ಸ್ ಮಾಡಿ ಕುರ್ಮ ಮಾಡ್ತಾಯಿದ್ದೀನಿ. ಬನ್ನಿ, ಇವಾಗೆಲ್ಲ ನೀರಲ್ಲಿ ತೊಳೆದು ಉಪ್ಪು ಅರಿಶಿನ ಹಾಕ್ಕೊಂಡು ಬೇಗ ಕುಕ್ಕರಲ್ಲಿ ಕೂಗಿಸ್ಕೊಂಡು 2 ವಿಜಿಲು. ನೋಡ್ರಿ, ಉಪ್ಪು ಅರಿಶಿನ ನೀರು ಹಾಕ್ಕೊಂಡು ಬೇಯಿಸ್ತಾ ಇದ್ದೀನಿ. ಉಪ್ಪು ಹಾಕಿದ್ದೀನಿ, ಸ್ವಲ್ಪ ಅರಿಶಿನ ಹಾಕೋತೀನಿ. ಇವಾಗ ಮಸಾಲಕ್ಕೆ ನಾನು ಚಪಾತಿ ಹಿಟ್ಟಿಗೆ ಕಲಸಿ ನೆನೆಯೋಕೆ ಇಟ್ಟಿದ್ದೀನಿ. ಚಪಾತಿ ಕುರ್ಮ ಮಾಡ್ಕೋತಾ ಇದ್ದೀನಿ. ಬ್ರೇಕ್ ಇವತ್ತಿನ ಸ್ಕೂಲ್ ಸ್ಟಾರ್ಟ್ ಮಂಡೇ, ಸ್ಕೂಲ್ಗೆ ಹೋಗ್ತಾರೆ. ನಾಳೆಗೆ 2 ದಿವಸ ಮತ್ತೆ ರಜಾ. ಇವಾಗ 3 ದಿನದ ಸಂಡೇ ಒಂದು, ಶನಿವಾರ ಶುಕ್ರವಾರ 3 ದಿವಸ ರಜೆ ಇತ್ತು. ಹಾಗಾಗಿ ಲೇಟಾಗಿತ್ತು ಬ್ರೇಕ್ಫಾಸ್ಟ್ ಎಲ್ಲ. ಇವಾಗ ಸಡನ್ಸಿ ಬೇಗ ಬೇಗ ಮಾಡಬೇಕಾಗುತ್ತೆ. ಇದು ಮಸಾಲೆ ರುಬ್ಕೊಳ್ಳೋಕ್ಕೆ ಹಸಿಮೆಣಸಿನ್ಕಾಯಿ ಒಂದು 8-10, ಸ್ವಲ್ಪ ಒಂದೇ ಒಂದು ಇಂಚು ಶುಂಠಿ, ಸ್ವಲ್ಪ ಹಸಿ ಕೊಬ್ಬರಿ, ಬೆಳ್ಳುಳ್ಳಿ ಒಂದು 2, ಸ್ವಲ್ಪ ಚಕ್ಕೆ, ಒಂದೆರಡೇ ಎರಡು ಮೆಣಸು, ಒಂದೆರಡು ಲವಂಗ.
ಸ್ವಲ್ಪ ಹುರ್ಗಡ್ಲೆ ಹಾಕ್ಕೋಬೇಕು. ನೋಡ್ರಿ, ಹುರ್ಗಡ್ಲೆ ಹಾಕೋತಾ ಇದ್ದೀನಿ, ಚೆನ್ನಾಗಿ ಬರುತ್ತೆ ಟೇಸ್ಟು. ನಾನು ಒಗ್ಗರಣೆಗೆ ಮತ್ತು ಇಲ್ಲಿ ಒಂದು ಚಿಕ್ಕ ಟೊಮೊಟೊ ಹಾಗೆ ಒಂದು ಮೀಡಿಯಮ್ ಸೈಜು ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ಈ ಪಾತ್ರೆ ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ. ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ನೋಡ್ರಿ ಎಣ್ಣೆ ಹಾಕೋತಾ ಇದ್ದೀನಿ. ಗೋಲ್ಡ್ ವಿನ್ನರ್ ಇದು ಗ್ರೇವಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಚೆಂದ ಇರುತ್ತೆ. ಸ್ವಲ್ಪ ಜೀರಿಗೆ ಸಾಸಿವೆ ಹಾಕೋತಾ ಇದ್ದೀನಿ. ಮೀಡಿಯಮ್ ಸೈಜು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಕರ್ಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ.
ಬಾಬಾ
ನೋಡ್ರಿ, ಇದು ಮಸಾಲೆ ಎಲ್ಲ ರುಬ್ಕೊಂಡಿದ್ದೀನಿ.
ಕೊಡ್ತಾನ.
ಟೊಮೊಟೊ ಹಾಕೋತಾ ಇದ್ದೀನಿ.
ನಾವೇ ಅಷ್ಟೇ 3 ಪಿಕ್ಚರ್ ಕೊಡ್ತಿದ್ದೆ ಪೇಂಟ್ ಮಾಡಂಗೆ. ಚಿಕನ್ ಎತ್ಕೊಡ್ತೇನೆ. ಕೊಡಮ್ಮ.
ನೋಡ್ರಿ, ಇದು ಮಸಾಲೆ ಇವಾಗ ಹಾಕೋತೀನಿ. ಹಸಿ ವಾಸನೆ ಮತ್ತು ಮೆಣಸಿನ್ಕಾಯಿ ಎಲ್ಲ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಒಂಥರ ಚೆನ್ನಾಗಿ ಎಣ್ಣೆ ಬಿಟ್ಕೋಬೇಕು. ಅವಾಗೆ ತರಕಾರಿ ಬೇಯಿಸಿದಿರುತ್ತಲ್ಲ, ಉಪ್ಪು ನೋಡಿಕೊಂಡು ಹಾಕೋಬೇಕು. ಇದಕ್ಕೆ ಇವಾಗ ಸ್ವಲ್ಪ ಗರಂ ಮಸಾಲ, ಧನಿಯಾ, ಲೈಟಾಗಿ ಖಾರದ ಪುಡಿ ಹಾಕೋತೀನಿ. ಗರಂ ಮಸಾಲ, ಧನಿಯಾ ಪುಡಿ. ನೋಡಿ, ಖಾರದ ಪುಡಿ. ಇವಾಗ ಬೇಯಿಸಿರೋ ತರಕಾರಿ ಮಿಕ್ಸ್ ಮಾಡೋಣ.
ಮ್ಯಾಶ್ ಆದರೂ ಮಾಡ್ಕೋಬೋದು, ಆಲೂಗಡ್ಡೆ ಚೆನ್ನಾಗಿ ಬೆಂದಿರುತ್ತೆ ಬಟಾಣಿ ಮತ್ತು ಮ್ಯಾಶ್ ಮಾಡಿದ್ರೆ ತಿಕ್ನೆಸ್ ಗಟ್ಟಿ ಬರುತ್ತೆ.
ಆಯ್ತು, ಒಂದು ಪೀಸ್ ಒಂದು.
ನೋಡಿಕೊಂಡು ನಾನು ಇದು ರುಬ್ಕೊಂಡಿದ್ದ ಜಾರಲ್ಲೇ ನೀರು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಮಸಾಲೆ ಎಲ್ಲ ಹಿಡಿಯುತ್ತಲ್ಲ ಅದರಿಂದ.
ಅಟ್ಲೀಸ್ಟ್
ನೋಡಿ, ಇವಾಗ ನೀರು ಹಾಕ್ಕೊತಾ ಇದ್ದೀನಿ.
ನಾನು ಕ್ಲಾಸಲ್ಲಿ.
ಇನ್ನೂ ಸ್ವಲ್ಪ ನೀರು ಹಾಕ್ಕೋತೀನಿ, ಕೂಡ ಮ್ಯಾಶ್ ಮಾಡ್ಕೊತೀನಿ ನಾನು ಇದರಲ್ಲಿ.
ಕ್ಲಾಸ್ ಲಂಚ್ ಬ್ರೇಕಲ್ಲಿ ಬಾ, ನಾನು ಒಂದು ಕೊಡ್ತೀನಿ.
ಆಲೂಗಡ್ಡೆ ಮತ್ತು ತರಕಾರಿ ಎಲ್ಲ ಮ್ಯಾಶ್ ಆದರೂ ಮಕ್ಳಿಗೆ ಹೆಲ್ದಿ ಇರುತ್ತೆ. ತರಕಾರಿನೇ ತಿನ್ನಲ್ಲ ಅದು, ಅದರಿಂದ ಅವ್ರು ಮ್ಯಾಶ್ ಮಾಡಿದ್ರೆ ಗೊತ್ತಾಗಲ್ಲ. ಅದರಿಂದ ಸ್ವಲ್ಪ ಅರ್ಧಂಬರ್ಧ ಮ್ಯಾಶ್ ಮಾಡ್ಕೋಬೇಕು.
ಏನಾಗಲ್ಲ ನಿಮ್ಗೆ, ಬಾ.
ಮ್ಯಾಮ್ ಬೈತಾರೆ ಶ್ರದ್ಧಾ.
ಯಾಕೆ ಬೈತಾರೆ?
Class teacher.
ಯಾಕೆ ಬೈತಾರೆ?
ಲಾಸ್ಟಲ್ಲಿ ಕೊತ್ತಂಬರಿ ಉದುರಿಸ್ಕೊಂಡ್ರೆ ತರಕಾರಿ ಕುರ್ಮ ಇವಾಗ ರೆಡಿ. ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕುದಿ ಬರಬೇಕು. ಕೊತ್ತ ಕೊತ್ತ ಕುದೀತಂದರೆ ಟೇಸ್ಟ್ ಬರುತ್ತೆ ಮತ್ತು ಚೆನ್ನಾಗಿ ಟೇಸ್ಟ್ ಇರುತ್ತೆ. ಈಗ ಒಂದು ಸೈಡ್ ಎತ್ತಿ ಬೇಯಿಸ್ಕೊತೀನಿ, ಈ ಕಡೆ ಚಪಾತಿ ಮಾಡ್ಕೊತೀನಿ.
ಆಯಿತು, ಆಯ್ತು, 10 ಅಂತ.
ನೋಡಿ, ಚಪಾತಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಟೈಮ್ ಆಗಿತ್ತು. ನೋಡ್ರಿ, ಸಾಂಬಾರೆಲ್ಲ ಕುರ್ಮ ಚೆನ್ನಾಗಿ ಬೆಂದಿತ್ತು. ಈಗ ಸ್ಟವ್ ಆಫ್ ಮಾಡ್ಕೊತೀನಿ. ಇದು ಸ್ವಲ್ಪ ಗ್ರೇವಿ ಥರ ಇದ್ದರೆ ಮಕ್ಕಳಿಗೆಲ್ಲ ಚೆನ್ನಾಗಿ ತಿನ್ನೋಕೆ ಬರುತ್ತೆ, ಇಷ್ಟಪಡ್ತಾರೆ. ಗಟ್ಟಿ ಥರ ಆದರೆ ಅಷ್ಟು ಇದಾಗಲ್ಲ. ನೋಡಿರಿ, ಈ ಥರ ಬಂದಿದೆ.
ಬಾಸಿದ್ದು ನೋಡ್ರಿ, ಹಾಕ್ಕೊಳ್ತಾ ಇದ್ದೀನಿ. ನೋಡಿರಿ, ಸ್ಕೂಲಿಗೆ ಹೋದ್ರು ಅವರೆಲ್ಲ ರೆಡಿ ಮಾಡಿಕೊಟ್ಟೆ. ಇಲ್ಲಿ ನಾವು ಮಧ್ಯಾಹ್ನ 12 ಗಂಟೆ ಆಗಿತ್ತು, ನಾವು ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ಚಪಾತಿ ಅದೇ ಮಾಮೂಲು ಬೆಳಗ್ಗೆ ಮಾಡಿದ್ದು kurma chapati, ಹಾಗೆ ಸ್ವಲ್ಪ ರೈಸ್ ಇಟ್ಕೊಂಡೆ. ನೈಟ್ ಸಾಂಬಾರಿತ್ತು ಸ್ವಲ್ಪ, ರೈಸ್ ಜೊತೆ ತಿಂದ್ವಿ. ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತು ಹೇಗೆ ಬಂದಿತ್ತಂತ ಕಮೆಂಟ್ ಮಾಡಿ. ಮತ್ತು kurma chapati recipe ನೋಡಿ ಹೇಗೆ ಬಂದಿತ್ತು kurma sambar. Okay, take care, bye bye.